ಡಿಎಂಕೆ ಪ್ರಣಾಳಿಕೆ ವಿರುದ್ಧ ಎಚ್ ಡಿ ರೇವಣ್ಣ ಕಿಡಿಕಾರಿದ್ದಾರೆ. ಪ್ರಣಾಳಿಕೆ ಬಗ್ಗೆ ಕಾಂಗ್ರೆಸ್ ನಾಯಕರು ಈಗ ಉತ್ತರ ಕೊಡಬೇಕು ಅಂತ ರೇವಣ್ಣ ಮಾತನಾಡ್ತಾ ಇದ್ದಾರೆ. ಕಾಂಗ್ರೆಸ್ ಉತ್ತರ ಕೊಡದಿದ್ರೆ ರಾಜ್ಯದ ಜನ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತಾರೆ. ಕಾಂಗ್ರೆಸ್ ಅರವತ್ತು ವರ್ಷ ದೇಶಾದ್ಯಂತ ಅಧಿಕಾರದಲ್ಲಿದ್ರು ಮೇಕೆದಾಟು ಯೋಜನೆ ಮಾಡಬೇಡಿ ಅಂತ ಹೇಳಿದ್ವಾ, ಮೇಕೆದಾಟು ಯೋಜನೆ ಅನ್ನೋದು ನಮಗೂ ಗೊತ್ತಿದೆ ಅಂತ ರೇವಣ್ಣ ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಕೇಳ್ಕೊಂಡು ಬನ್ನಿ.
ನೀರಾವರಿ ಯೋಜನೆಗಳಿಗೆ ಏನಾದ್ರು ರಾಜ್ಯದಲ್ಲಿ ಇವತ್ತು ನೀರಾವರಿ ಯೋಜನೆಗಳು ಇವತ್ತು ರಾಜ್ಯದಲ್ಲಿ ಏನಾದ್ರು ಆಗಿದ್ದರೆ ಅದು ಸನ್ಮಾನ್ಯ ದೇವೇಗೌಡರು ಮತ್ತು ಯಡಿಯೂರಪ್ಪ ಸಾಹೇಬರಿದ್ದಾರೆ. ಅದು ಹೆಚ್ಚು ಮುತುವರ್ಜಿ ಕೊಟ್ಟಂಥ ಏನಾದ್ರು ನಾಯಕರಿದ್ದರೆ ದೇವೇಗೌಡರು. ಎಂಬತ್ತ್ ಮೂರರಿಂದ ಅವರು ನೀರಾವರಿ ಮಂತ್ರಿಗಳಾಗಿ ಮತ್ತು ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಈ ರಾಜ್ಯಕ್ಕೆ ಅವ್ರದ್ದೇ ಒಂದು ಕೊಡುಗೆ ಇದೆ. ಅದ್ರ ಜೊತೆಗೆ ಯಡಿಯೂರಪ್ಪ ಸಾಹೇಬ್ರದ್ದು ಒಂದು ಕೊಡುಗೆ ಇದೆ, ಕುಮಾರಸ್ವಾಮಿಯವ್ರದ್ದು ಕೊಡುಗೆ ಇದೆ ಇವತ್ತು ಈ ಸಂದರ್ಭದಲ್ಲಿ. ಇವತ್ತು ಕೆಲವರು ಹೇಳ್ತಾರೆ ಮೇಕೆದಾಟು, ಮೇಕೆದಾಟು ಏನು ಅನ್ನೋದು ನನಗೆ ಗೊತ್ತಿದೆ. ನಾನು ಇಂಧನ ಮಂತ್ರಿಯಾಗಿ ಕೆಲಸ ಮಾಡಿದ್ದೆ. ಅಲ್ಲಿ ಐನೂರು ಮೆಗಾವಾಟ್ ವಿದ್ಯುತ್ತನ್ನು ಇದು ಮಾಡೋದಕ್ಕೆ ಹಾಕೋದಕ್ಕೆ ನಮ್ಮ ಕೆ ಸಿ ರೆಡ್ಡಿ ಅಂತ ಇವತ್ತು ನಮ್ಮ ಕಣ್ಣು ಮುಂದಿಲ್ಲ. ಆ ಯೋಜನೆ ಈಗ ಸರ್, ಇಲ್ಲಿಂದ ಬಳ್ಳಾರಿ ಪಾದಯಾತ್ರೆ ಆಯಿತು, ಇಲ್ಲಿಂದ ಮೇಕೆದಾಟಿಂದ ಬೆಂಗಳೂರು ಪಾದಯಾತ್ರೆ. ನಾವೇನು ಬೇಡ ಅಂತ ಇಟ್ಕೊಂಡಿದ್ವಿ ಸರ್. ಅರವತ್ತು ವರ್ಷ ಅವರೇ ಕಾಂಗ್ರೆಸ್ಸೇ ಅರವತ್ತು ವರ್ಷ ಅಧಿಕಾರದಲ್ಲಿತ್ತು, ಇಡೀ ರಾಷ್ಟ್ರದಲ್ಲಿ ಮಾಡಬೇಡಿ ಅಂತ ಹೇಳಿದ್ವಾ?
ಸರ್ ಅವ್ ಸರ್ ಅವ್ರದೇ ಅಲಯನ್ಸ್ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.